ಹಾಕಿ ಹಾಕಿ ಬೇಗ, ಯಾರು ನೆಕ್ಸ್ಟ್ ಯಾರು?
ತುಂಬಾ ವಿಡಿಯೋ ಆಯ್ತು. ನೋಡ್ಕೊಳ್ಳಿ, ಬೇಗ ಬೇಗ ಎಲ್ಲ ಹಾಕಿ ಹಾಕಿ ಬಂದು ಎಲ್ಲ ಆಗಿದೆ.
ನಾವು 2 ವರ್ಷ ಆಗಿತ್ತು ಬಂದು ಈ ಕಡೆ.
Friends, welcome back to my channel. ಹೇಗಿದ್ದೀರಾ ಎಲ್ಲ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ಹಾಗೆ ನಾನಿವತ್ತು ಡೈಲಿ ಲಾಗ್ನ ಮಾಡ್ತಾ ಇದ್ದೀನಿ. ನಾನಿವತ್ತು ಇಲ್ಲೇ ನಾ ಅಪ್ಪ ಅಮ್ಮನ ಮನೇಲೇ ಇದ್ದೀನಿ, ಗೊತ್ತಾಗ್ತಾ ಇರ್ಬೋದು ನಿಮಗೆ ನೋಡುವಾಗಲೇ. ಹಾಗೆ ಕರು ಕೂಡ ಅಲ್ಲೇ ಆಟ ಆಡ್ತಾ ಇತ್ತು. ತುಂಬ ಚಿಕ್ಕ ಕರು, ಅದಿಷ್ಟು ಒಂದು 15-20 ದಿನ ಅಷ್ಟೇ ಆಗಿರೋಂಥದ್ದು, ಆಟ ಆಡ್ತಾ ಇತ್ತು. ಹಾಗಾಗಿ ಅದರದ್ದು ಚೂರು ಹಾಗೆ ವಿಡಿಯೋ ಮಾಡ್ಕೊಳ್ತಾ ಇದ್ದೆ, ನೋಡ್ಬೋದು. ನನಗಂತೂ ತುಂಬ ಇಷ್ಟ ಇತ್ತು. ನೋಡುವಾಗಲೇ ಎಷ್ಟು ಖುಷಿ ಅನ್ಸುತ್ತಲ್ವ ಆಟ ಆಡ್ತಾ ಇರೋದನ್ನ ನೋಡುವಾಗ. ಹಾಗೆ ಆಚೆ ಈಚೆ ಆಚೆ ಈಚೆ ಒಂದು ಸಲ ಕೊಟ್ಟಿಗೆ ಕೊಡೋಗೋದು, ಒಂದು ಸಲ ಹೊರಗಡೆ ಓಡಿ ಬರೋದು, ಹೀಗೆ ಮಾಡ್ತಾಯಿತ್ತು. ಹೊರಗಡೆ ನೋಡ್ಬೋದು. ಹಳ್ಳಿ ಮನೆ ಅಂದರೆ ಇನ್ನು ಹೇಗಿರುತ್ತೆ ಅಲ್ವಾ, ಹೀಗೇ ಮಲೆನಾಡಲ್ಲಿ ಹಳ್ಳಿ ಮನೆ ಅಂದರೆ ಇದೇ ಥರನೇ ಇರುತ್ತೆ. ಇದೆಲ್ಲ ಹೊರಗಡೆ ಕೊಟ್ಟಿಗೆಗಳು, ಗೋಡನು ಇದೆಲ್ಲ ಇರೋಂಥದ್ದು ಇಲ್ಲಿ ನೋಡ್ಬೋದು. ಹಾಗೆ ನಾನು ಹೊರಗೆ ಅಲ್ಲೇ ಒಂದು ಸ್ವಲ್ಪ ಹೊತ್ತು ವಿಡಿಯೋ ಮಾಡ್ಕೊತ ಕರುನ ನೋಡ್ಕೊಳ್ತಾ ಇದ್ದೆ. ಹಾಗೆ ನಾಯಿ ಕೂಡ ಇದ್ದಿದ್ದರಿಂದ ನಾಯಿ ಹತ್ರ ಆಟಾಡೋದು, ಹಾಗೆ ಹೊರಗೆ ಮತ್ತೆ ಒಳಗೆ ಓಡಿ ಬರೋದು, ಅದರ ಅಮ್ಮನ ಹತ್ರ ಹೋಗೋದು, ಹೀಗೆ ಆಟ ಆಡ್ತಾ ಇತ್ತು ಅದು, ನೋಡ್ಬೋದು. ಹಾಗೆ ನಮ್ಮ ಅಪ್ಪ ಅಮ್ಮ ಮನೇಲಿ ಇರುವಂಥ ಈ ಫೋಟೋನ ನೀವು ನೋಡ್ಬೋದು. ಇದು ನಾನು ತುಂಬ ಪುಟ್ಟ ಪಾಪು, ಎಷ್ಟು ಒಂದು 9 ತಿಂಗಳ, 8-9 ತಿಂಗಳು ಪಾಪು ಅಂತೆ ನೋಡ್ಬೋದು. ಒಂದು ಸ್ಕೂಟಿ ಇಟ್ಕೊಂಡು ಹಾಗೆ ನಿಂತ್ಕೊಂಡಿದ್ದೀನಿ. ಆ ಫೋಟೋ ಸ್ವಲ್ಪ ಏನೋ ಒಂದು ಸ್ವಲ್ಪ ಎಲ್ಲ ಗಾಳಿ ಎಲ್ಲ ಇದಾಗ್ಬಿಟ್ಟು ಚೂರು ಹಾಳಾಗಿದೆ, ಹೊರಗಡೆ ತೆಗೆದ್ರೆ ಹಾಳಾಗ್ಬಿಡುತ್ತದು. ಅಷ್ಟರಲ್ಲೇ ನೋಡೋಕ್ಕಷ್ಟೇ ಚೆನ್ನಾಗಿದೆ, ನೋಡ್ಬೋದು. ಇದು ನಾನು 8 ತಿಂಗಳು ಪಾಪುನ 9 ತಿಂಗಳು ಪಾಪುನ ಏನಂತೆ. ಹಾಗೆ ನಾನೊಂದು ಮದುವೆ ಫಂಕ್ಷನಿಗೆ ಕೂಡ ಹೊರಟಿದ್ದೆ. ನೆಕ್ಸ್ಟ್ ಡೇ ಮದುವೆಗೆ ಬೇರೆ ಹೋಗೋಕ್ಕಿತ್ತು, ಇಲ್ಲಿಂದನೇ ಹೋಗ್ತಾ ಇದ್ವಿ. ತೀರ್ಥಹಳ್ಳಿಲಿ ಮದುವೆ ಇತ್ತು. ಹಾಗೆ ಮದುವೆ ವೀಡಿಯೋಸ್ಗಳನ್ನ ಕೂಡ ಇದರಲ್ಲಿ ನಾನು ಶೇರ್ ಮಾಡ್ತೀನಿ. ಹಾಗೆ ವ್ಲಾಗ್ ಕಂಟಿನ್ಯೂ ಆಗುತ್ತೆ, ನೋಡ್ಕೊಬರೋಣ ಬನ್ನಿ.
ಹಾಗೆಯೇ ಏನು ಸುತ್ತಿದ್ದು ಇವತ್ತು ಅಂದರೆ ನೋಡಿ, ತೀರ್ಥಹಳ್ಳಿಲಿ ಮದುವೆ ಇದ್ದಿದ್ದು. ನಾವು ಬಾಳೆಹೊನ್ನೂರಿಂದ ತೀರ್ಥಹಳ್ಳಿ ಹೋಗಿ ತೀರ್ಥಹಳ್ಳಿಯಿಂದ ಮತ್ತೆ ನಾವು ಎನ್.ಆರ್. ಪುರ ಬಂದ್ವಿ ಇವತ್ತು. ಎನ್.ಆರ್. ಪುರ ಬಂದುಬಿಟ್ಟು ಇಲ್ಲಿ ನಮ್ಮಮ್ಮನ ಒಬ್ಬರು ರಿಲೇಟಿವ್ ಮನೆಗೆ ಒಂದು ಹೋಗ್ಲಿಕ್ಕಿತ್ತು, ಒಬ್ಬರು ಅಜ್ಜಿನ ನೋಡ್ಕೊಂಬರೋಣ ಅಂದ್ಬಿಟ್ಟು. ನಾನಂತೂ ಹೋಗೇ ಇರಲಿಲ್ಲ, ನನಗಂತೂ ನೆನಪಿಲ್ಲ. ಅಂದರೆ ನಾನು ತುಂಬ ಚಿಕ್ಕ ಮಗು ಇದ್ದಾಗ ಬಂದಿದ್ದಂತೆ, ಬಟ್ ನನಗಂತೂ ಗೊತ್ತಿಲ್ಲ. ಹಾಗೆ ತುಂಬ ವರ್ಷಗಳು ನಮ್ಮಮ್ಮ ಹೋಗ್ದೇ ತುಂಬ ವರ್ಷನೇ ಆಗೋಗಿತ್ತು. ಹಾಗೆ ಅವ್ರ ಮನೆಗೆ ಹೋಗಿ ಬರೋಣ ಅಂತ ಬಂದ್ವಿ. ಇವರು ಒಂದು ಮಾಜಿ MLA ಆಗಿದ್ದಂಥವರು, ಅವ್ರ ಮನೆಗೆ ಬಂದಿರೋದು ನಾವು. ಹಾಗೆ ಅವ್ರ ಮನೆಯಲ್ಲಿ ಒಂದು ತುಂಬ ಹಳೆಯ ಮನೆ, ಬಟ್ ನನಗೆ ಈ ಮನೆ ತುಂಬ ಇಷ್ಟ ಆಯಿತು. ಯಾಕಂದರೆ ಹಂಚಿನ ಮನೆ, ಒಳಗಡೆ ಅಂತೂ ಮನೆ ಅಂತೂ ತುಂಬ ಚೆನ್ನಾಗಿದೆ. ಹಾಗಾಗಿ ಮನೆ ಅಂತೂ ನಂಗೆ ತುಂಬ ಇಷ್ಟ ಆಯಿತು. ಹೊರಗಡೆ ಗಾರ್ಡನ್ ಅಂತೂ ಇನ್ನೂ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ಹಾಗೆ ಇನ್ಸ್ಟಾಗ್ರಾಮಲ್ಲಿ ನಾನು ಇದಕ್ಕೂ ಮುಂಚೆನೇ ರೀಲ್ಸ್ ಹಾಕಿದ್ದೀನಿ ಈ ಒಂದು ಮನೆದು, ನೀವು ನೋಡಿಲ್ಲ ಅಂದರೆ ಒಮ್ಮೆ ಚೆಕ್ ಮಾಡಿ. ಹಾಗೆ ನಾವು ಅಲ್ಲಿಂದ ಮತ್ತೆ ಬಾಳೆಹೊನ್ನೂರು ಬಂದ್ವಿ. ಬಾಳೆಹೊನ್ನೂರು ಬಂದಮೇಲೆ ಇದು ನೆಕ್ಸ್ಟ್ ಡೇ ಇದು. ಅವತ್ತಂತೂ ತುಂಬ ಸುಸ್ತಾಗಿ ಮಲ್ಕೊಬಿಟ್ಟೆ. ನೆಕ್ಸ್ಟ್ ಡೇ ಮನೆಯದೇ ಕೋಳಿ ನೋಡ್ಬೋದು, ಒಂದು ನಾಟಿ ಕೋಳಿನ ನಾನೇ ರಿಪೇರಿ ಮಾಡ್ತಾಯಿದ್ದೀನಿ. ಬರುತ್ತಾ ಅಂತ ಕೇಳಿದರೆ ಖಂಡಿತವಾಗಿಯೂ ಬರುತ್ತೆ. ನನಗೆ ನಾಟಿ ಕೋಳಿ ಎಲ್ಲ ರಿಪೇರಿ ಮಾಡೋದು ಎಲ್ಲ ಅಂದ್ಬಿಟ್ರೆ ತುಂಬಾ ಇಷ್ಟ. ನಾಟಿ ಕೋಳಿ ನಾನು ಕ್ಲೀನ್ ಮಾಡೋದಾಗಿರ್ಬೋದು, ಹಾಗೆ ಫಿಶ್ನ ಕ್ಲೀನ್ ಮಾಡೋದಾಗಿರ್ಬೋದು, ಇಂಥದ್ದನ್ನೆಲ್ಲ ನಾನು ತುಂಬ ಇಷ್ಟಪಟ್ಟು ಮಾಡ್ತೀನಿ. ಅದೇನೋ ಗೊತ್ತಿಲ್ಲ, ಕೆಲವರು ಅದನ್ನೆಲ್ಲ ಅಷ್ಟು ಇಷ್ಟಪಡಲ್ಲ ಅಲ್ವಾ, ಬಟ್ ನಾನಂತೂ ಡಿಫ್ರೆಂಟ್ ಅಂತಲೇ ಹೇಳ್ಬೋದು. ನನಗಂತೂ ಅವೆಲ್ಲ ಕೆಲಸಗಳು ತುಂಬ ಇಷ್ಟ. ಹಾಗಾಗಿ ಅಪ್ಪಂಗೂ ಕೂಡ ತುಂಬ ಕೆಲಸ ಉಳ್ದಂಗೆ ಆಗುತ್ತಲ್ವ, ಇಲ್ಲಾಂದರೆ ಇದನ್ನು ಅಪ್ಪ ಮಾಡ್ತಿದ್ರು, ಇಲ್ಲ ಏನಾದರೂ ಕೆಲಸದವ್ರು ಯಾರು ಬಂದರೆ ಮಾಡ್ತಿದ್ರು. ಯಾಕಂದರೆ ಅವತ್ತು ಯಾರೂ ಬಂದಿರಲಿಲ್ಲ, ಇಲ್ಲ ಅಪ್ಪನೇ ಮಾಡಬೇಕಿತ್ತು, ಅಪ್ಪಂಗೆ ಕೂಡ ಟೈಮ್ ಇರಲಿಲ್ಲ. ಹಾಗೆ ಒಂಚೂರು ಮಾಡಿಬಿಡು ಅಂತ ಹೇಳಿದ್ರು, ಹಾಗೆ ಕ್ಲೀನ್ ಮಾಡ್ತಾಯಿದ್ದೆ ನಾನು. ಹಾಗೆಯೇ ಅದರ ನೆಕ್ಸ್ಟ್ ಡೇ ಇದು ನೋಡಿ, ಅವತ್ತಂತೂ ವ್ಲಾಗ್ ಕಂಟಿನ್ಯೂ ಮಾಡಲಿಕ್ಕಾಗಲೇ ಇಲ್ಲ. ಯಾಕಂದರೆ ಇಲ್ಲಿ ನಮ್ಮ ಚಿಕ್ಕಪ್ಪನ ಮಗಳು ಮದುವೆ ಕೂಡ ಇತ್ತು. ಇವತ್ತು ಅರಿಶಿನ ಶಾಸ್ತ್ರ ಇತ್ತು. ಇಲ್ಲಿ ಹೊಳೆ ಶಾಸ್ತ್ರ ಮಾಡ್ತಾಯಿದ್ದಾರೆ, ಅಂದರೆ ಗೌರಿ ಪೂಜೆ ಅಂತಾರಲ್ವ, ಆ ಗೌರಿ ಪೂಜೆ ಮಾಡ್ತಾಯಿದ್ದಾರೆ. ಹಾಗೆ ಅರಿಶಿನ ಶಾಸ್ತ್ರದ್ದು ಎಲ್ಲ ವ್ಲಾಗ್ನ ನಾನು ಕಂಟಿನ್ಯೂ ಮಾಡ್ತೀನಿ ನೋಡಿ. ಹಾಗೆ ಮದುವೆ ವ್ಲಾಗ್ನ ಕೂಡ ನಾನು ಇದರಲ್ಲೇ ಕಂಟಿನ್ಯೂ ಮಾಡ್ತಿದ್ದೀನಿ. ಯಾಕಂದರೆ ನನಗೆ ಜಾಸ್ತಿ ವೀಡಿಯೋಸ್ಗಳನ್ನ ನನಗೆ ಮಾಡಲಿಕ್ಕಾಗಲಿಲ್ಲ, ಹಾಗಾಗಿ ನಾನು ಒಂದೇ ವಿಡಿಯೋದಲ್ಲಿ ಇದನ್ನು ಕೂಡ ಸೇರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ ಮದುವೆ ಫಂಕ್ಷನ್ ಅಂತೂ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಹಾಗೆ ಇನ್ಯಾವಾಗಾದರೂ ನಿಮಗೆ ನಮ್ಮ ಮಲೆನಾಡು ಶೈಲಿದು ಗೌಡ್ರು ಫಂಕ್ಷನ್ಗಳಲ್ಲಿ ಒಂದು ಅರಿಶಿನ ಶಾಸ್ತ್ರ ಇದೆಲ್ಲ ನೋಡಬೇಕು ಅಂತ ಅನಿಸಿದರೆ ಕಾಮೆಂಟಲ್ಲಿ ಹೇಳಿ, ಖಂಡಿತ ನಾನು ಆ ಒಂದು ವ್ಲಾಗ್ಗಳನ್ನ ಮಾಡ್ತೀನಿ. ಈಗ ಇದರಲ್ಲಿ ಹೊಳೆ ಶಾಸ್ತ್ರ ಇದೆಲ್ಲ ಮುಗಿದ ಮೇಲೆ ಅರಿಶಿನ ಶಾಸ್ತ್ರ ಇರುತ್ತೆ, ಅರಿಶಿನ ಶಾಸ್ತ್ರನ ನೋಡೋಣ ಬನ್ನಿ. ಇದರಲ್ಲಿ ನಾನು ಹೆಚ್ಚಿಗೆ ಎಡಿಟಿಂಗ್ ಮಾಡ್ತಾಯಿಲ್ಲ, ಡೈರೆಕ್ಟಾಗಿ ಕೊಡ್ತಾಯಿದ್ದೀನಿ, ವಾಯ್ಸ್ ಏನೂ ಕೊಡ್ತಾಯಿಲ್ಲ, ನೋಡೋಣ ಬನ್ನಿ.
ಕಾಣಿಸಕ್ಕಿದ್ರೆ ಫೋಟೋಗ್ರಾಫರ್ ಅಡ್ಡ ಬಂದ್ರೆ ಕಾಣಿಸೋದು.
ಜಸ್ಟ್ 15 ಮಿನಿಟ್ಸ್ ಇಟ್ಕೋಬೇಕು.
ತಡೀರಿ, ಹೇಳಿಲ್ಲ ಹೇಳಿಲ್ಲ, ತಡೀರಿ, ಹೇಳಿಲ್ಲ.
ಆಂಟಿಗೆ ಅಡುಗೆ ಮಾಡ್ಬೇಕಂತ.
ಅಮ್ಮ ಅಮ್ಮ ನಿಲ್ತ್ರಿ.
ಅರ್ಶಿನ ಸಾಲಿಲ್ಲ ನೋಡಿ, ಬಿಳೆ ನೀರು ಬೀಳ್ತದೆ, ಕಾಣ್ತಾನೆ ಇಲ್ಲ.
ಸಾಕಾಗ್ಲಿಲ್ಲ. ತಡಿ ತಡಿ.
ಇಲ್ಲಿ ನೋಡಿ, ಬಿಳೆ ನೀರು ಬೀಳ್ತದೆ.
ಅದ್ರಲ್ಲಿ ಅಷ್ಟೇ ಸಾಕಾಗಿಲ್ಲ, ವೈಟ್ ಕಲರ್ ಕಾಣಿಸ್ತಿದೆ ಫೋಟೋಗೆ.
ಸ್ವಲ್ಪ ಜಾಸ್ತಿ ಹಾಕಿ ಅರಿಶಿನ.
ಫೋಟೋಗೆ ವೈಟ್ ಕಲರ್ ಕಾಣಿಸ್ತಾ ಇದೆ.
ಇಲ್ಲಿ ನೋಡೋಣ
ಹ್ಮ್
ಮೇಡಮ್, ಈಗ ಸ್ವಲ್ಪ ಪರವಾಗಿಲ್ಲ.
ಬೇಡ. ಆ ಚಂಬಿಗ ಚಂಬಿಗ
ಹಾಕಿ ಹಾಕಿ ಬೇಗ, ಯಾರು ನೆಕ್ಸ್ಟ್ ಯಾರು?
ತುಂಬಾ ವಿಡಿಯೋ ಆಯ್ತು. ನೋಡ್ಕೊಳ್ಳಿ ಮತ್ತೊಂದ್ಸರಿ, ನೋಡ್ಕೊಳ್ಳಿ ಒಂದ್ಸಲಿ ಅಂತ. ಬೇಗ ಬೇಗ ಎಲ್ಲ ಹಾಕಿ ಹಾಕೋರ್ನ ಬಂದು ಎಲ್ಲ ಆಗಿದೆ. ಮೂರ್ನಾಲ್ಕು.
ಹ್ಮ್ ಮಲಗಿದ್ದ. ಹೋಗು ಹೋಗು ಹೋಗು. ಕೆಲವ್ರದ್ದೆಲ್ಲ ಎಲ್ಲ ಎಲ್ಲ ಚೇಂಜ್ ಆಯ್ತು.
ಎಲ್ಲೋ ಆಗಿ ಚಂದ ಆಗೋದು.
ಕೆಲವೆಲ್ಲ ಚೇಂಜ್.
ಉಗ್ಗಿ ಅಷ್ಟೇ. Ready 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 3 madam. Tissue ಎಲ್ಲ ಸೀರಿ, ಟಿಶ್ಯೂ ಎಲ್ಲ ಸೀರಿ.
ಮದುವೆ ಇದ್ದಿದ್ದು ಚಿಕ್ಕಮಂಗ್ಳೂರಲ್ಲಿ, ಹಾಗಾಗಿ ನಾವು ಮೂಡಿಗೆರೆಗೆ ಬಂದ್ವಿ. ಮೂಡಿಗೆರೆಯಿಂದ ಹತ್ತಿರ ಆಗುತ್ತಲ್ವ ಅಲ್ಲಿಗೆ ಅಂತ ಹೇಳ್ಬಿಟ್ಟು ಮೂಡಿಗೆರೆ ತಂಗಿ ಮನೆಗೆ ಬಂದ್ವಿ. ಅಲ್ಲಿ ಮಕ್ಕಳು ಹಾಗೆ ಸಂಜೆ ನೋಡ್ಬೋದು ಆಟ ಆಡ್ತಾ ಇದ್ದಾರೆ. ನಾವು ಬರೋಷ್ಟೊತ್ತಿಗೆ ಸಂಜೆ ಆಗೋಗಿತ್ತು, ಬೇಗ ಹೊರಡಬೇಕು ಅಂದ್ಕೊಂಡ್ವಿ, ಆದರೂ ಕೂಡ ಸ್ವಲ್ಪ ಲೇಟಾಗಾಯಿತು. ಹಾಗೆ ಪಾರ್ಲರಿಗೆ ಬರಲಿಕ್ಕೆ ಹೇಳಿದ್ವಿ ಇಲ್ಲೇ ಮುಂಚೆನೇ, ಹಾಗೆ ಮೂಡಿಗೆರೆಗೆ. ಹಾಗಾಗಿ ನಾನು ನನ್ನ ತಂಗಿ ಇಬ್ಬರು ಕೂಡ ಪಾರ್ಲರಲ್ಲಿ ಅವರ ಮನೆಗೆ ಬಂದರು, ಬೇಗ ಬಂದರು, ರೆಡಿ ಮಾಡಿದರು. ಹೇರ್ ಸ್ಟೈಲ್ ಆಗಿರ್ಬೋದು, ಹಾಗೆ ಮೇಕಪ್, ಸ್ಯಾರಿ ಇದಿಷ್ಟು ಕೂಡ ಮಾಡಿಸಿದ್ವಿ. ಯಾವ ರೀತಿ ಕಾಣ್ತಿದ್ದೀನಿ ಹೇಳಿ ಕಮೆಂಟ್ ಮಾಡಿ. ಹಾಗೆ ಪಾರ್ಲರ್ ಮೇಕಪ್ಗೂ ನಮ್ಮ ಮೇಕಪ್ಗೂ ತುಂಬ ವ್ಯತ್ಯಾಸ ಇರುತ್ತೆ ಅಲ್ವಾ? ನಾವು ಮೇಕಪ್ ಮಾಡ್ಕೊಂಡಾಗ ನಾವು ಕಾಣೋದಕ್ಕೂ ಪಾರ್ಲರ್ ಮೇಕಪ್ಗೂ ತುಂಬ ವ್ಯತ್ಯಾಸ ಇರುತ್ತೆ. ಹಾಗೆ ಮದುವೆಗೆ ಹೋದ್ಮೇಲೆ ಅಲ್ಲಿನ ಒಂದು ವ್ಲಾಗ್ನ ನೀವು ನೋಡ್ಬೋದು. ಈ ರೀತಿಯಾಗಿ ಇತ್ತು ಡೆಕೋರೇಷನ್ ಎಲ್ಲ. ಹಾಗೆ ಅಪ್ಪ ಅಮ್ಮ ಹಾಗೆ ತಂಗಿ ಪಾಪುನ ಕರ್ಕೊಂಡು ಕೂತ್ಕೊಂಡಿದ್ರು. ಹಾಗೆ ನನ್ನ ಮಗ ಚಿಕ್ಕವನು ಕೂಡ ನೋಡ್ಬೋದು ನೀವಲ್ಲಿ, ಏನೋ ಅದು ಇದು ಅಂತ ಹೇಳ್ಕೊಂಡು ಅವಳನ್ನ ಆಟ ಆಡಿಸ್ತಾ ಇದ್ದ. ಹಾಗೆ ನಾನು ನನ್ನ ತಂಗಿ ಕೂತ್ಕೊಂಡು ಅವರು ಸ್ವಲ್ಪ ಹೊತ್ತು ಇಲ್ಲಿ ಲಾಸ್ಟಲ್ಲಿ ಅನ್ಬೋದು ಸ್ವಲ್ಪ ಹಾಗೆ ವೀಡಿಯೋಸ್ಗಳನ್ನ ಮಾಡ್ಕೊಂಡಿದ್ದು. ಸ್ಟಾರ್ಟಿಂಗ್ ಎಲ್ಲ ಆಗಲೇ ಇಲ್ಲ, ಸೆಲ್ಫಿ ಅದು ಇದು ಫೋಟೋಸ್ ಅದು ಇವು ಹೀಗೆ ಕಳೆದೋಗ್ಬಿಡ್ತು, ಬಿಟ್ಟರೆ ವೀಡಿಯೋಸ್ಗಳನ್ನ ಮಾಡ್ಕೊಳ್ಲಿಕ್ಕೆ ಆಗಲೇ ಇಲ್ಲ. ಹಾಗೆ ಲಾಸ್ಟಲ್ಲಿ ಒಂದು ಸ್ವಲ್ಪ ವೀಡಿಯೋಸ್ನ ಮಾಡ್ತಾಯಿದ್ದೀನಿ. ಹಾಗೆ ಇದು ಹಾಲು ಈ ರೀತಿಯಾಗಿ ಇತ್ತು ಹೊರಗಡೆ. ಹಾಗೆ ಈ ರೀತಿಯಾಗಿ ಒಳಗಡೆಯಿಂದ ನಾವು ಹಿಂಗೆ ನೋಡ್ಬೋದು ಅಂತಂದರೆ ಹೀಗಿತ್ತು.
ಇದು ಬಂದ್ಬಿಟ್ಟು ಚಿಕ್ಕಮಂಗ್ಳೂರಲ್ಲಿ ಇರುವಂಥ ಹಾಲು. ಹಾಗೆ ಮದುವೆ ಮುಗಿಸ್ಬಿಟ್ಟು ಸಂಜೆ ಹೊರಟ್ವಿ. ನಾವು ಹೊರಡುವಷ್ಟೊತ್ತಿಗೆ ಒಂದು 4 ಗಂಟೆ ಏನೋ ಆಗೋಗಿತ್ತು, ಹೊರಟ್ವಿ. ಹಾಗೆ ಮಗ ಕೂಡ ಫುಲ್ಲು ಓಡಾಡಿ ಓಡಾಡಿ ಸುಸ್ತಾಗಿ ನಿದ್ರೆ ಮಾಡಿಬಿಟ್ಟಿದ್ದ. ಹಾಗೆ ಅಮ್ಮ ಕೂಡ ಒಂದು ಕಡೆಯಿಂದ ನಿದ್ರೆ ಮಾಡ್ತಾ ಇದ್ದಾರೆ. ಎಲ್ಲರೂ ಕೂಡ ಫುಲ್ ಸುಸ್ತಾಗಿದ್ದಾರೆ. ನನ್ನ ಫೇಸ್ ಕೂಡ ನೋಡ್ಬೋದು. ಹಾಗೆ ಸ್ವಲ್ಪ ನಾನೇನೋ ಗೋಲ್ಡ್ ತೊಗೋಬೇಕಿತ್ತು, ಡಿಸೈನ್ ಸೆಲೆಕ್ಟ್ ಮಾಡಿಬಿಟ್ಟು ಬಾಳೆಹೊನ್ನೂರಲ್ಲಿ ಮಾಡ್ಲಿಕ್ಕೆ ಹಾಕಿ ಬಂದೆ. ಹಾಗೆ ನೆಕ್ಸ್ಟ್ ಡೇ ನಾನು ನನ್ನ ಬ್ಯಾಗೆಲ್ಲ ಪ್ಯಾಕಿಂಗ್ ಆಯಿತು, ಮನೆಗೆ ನಾನು ಶೃಂಗೇರಿ ಹೊರಟೆ. ಇವತ್ತಿನ ಒಂದು ಲಾಗ್ ಇದಾಗಿತ್ತು. ಖಂಡಿತವಾಗಿಯೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ.